ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ವಾಣಿ ವಿಲಾಸ ಸಾಗರ ಡ್ಯಾಮ್ ನೋಡೋಣ ಬರ್ರಿ. ಇದು chitradurga ದಿಂದ ಸುಮಾರು ಐವತ್ತೈದು ಕಿಲೋಮೀಟ್ರ್ ದೂರ ಐತ್ರಿ. ಇದ್ರ ವಿಸಿಟಿಂಗ್ ಟೈಮ್ ಬಂದ್ಬಿಟ್ಟು ಮುಂಜಾನೆ ಎಂಟೂವರೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಅಷ್ಟೇ ಅದ ಅಂತಾರೆ. ಇದನ್ನು ನೋಡ್ಲಿಕ್ಕೆ ಹೋಗ್ಬೇಕಂದ್ರೆ ಒಂದು ಎರಡು ಮೂರು ಸೈಡ್ದಿಂದ ಹೋಗ್ಬೋದು, ಸ್ಟೆಪ್ ಹತ್ಕೊಂಡು ಕೆಳಗಡೆಯಿಂದ ಹೋಗ್ಬೋದು. ಬಟ್ ನಾವು ಮಾತ್ರ ಗಾಡಿಯನ್ನು ಮೇಲೆ ತೊಗೊಂಡು ಬಂದು ನೋಡ್ಲಿಕ್ಕೆ ಬಂದು ರೀ, ಸ್ಟೆಪ್ಸ್ ಹತ್ತೋದು ಬೇಡ ಅಂಥೇಳಿ. ಈ ಡ್ಯಾಮಲ್ಲಿ ಕಂಪ್ಲೀಟ್ ನೀರು ತುಂಬಿರ ಡ್ರೋನ್ದಾಗ ನೋಡಿದ್ರೆ ಈ ಡ್ಯಾಮ್ ಸೇಮ್ ಭಾರತ ನಕ್ಷೆ ಥರನ ಕಾಣ್ತದ ರೀ. ಕೆಳಗೆ ಫೋಟೋ ಹಾಕಿದೇನೆ ನೋಡ್ರಿ, ಈ ಥರ ಈ ಡ್ಯಾಮ್ ಕಾಣಿಸುತ್ತೆ ಮೇಲಿಂದ ನೋಡಿದ್ರೆ. ಎಲ್ಲ ಕಡೆ ಹಚ್ಚ ಹಸಿರಾದಂಥ ಗಿಡ ಮರಗಳನ್ನು ನೋಡಿ ಮತ್ತು ಬಹಳಷ್ಟು ನೀರಿತ್ತು ರೀ. ಮಳೆಗಾಲ ಇದ್ದ ಕಾರಣ ಡ್ಯಾಮ್ ಚೆನ್ನಾಗಿ ತುಂಬಿತ್ತು. ಸೊ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ನಾವು ಮುಂದೆ ಹತ್ತಿರ ಹೋಗ್ಬೇಕಾದ್ರೂ ಕೆಲವೊಂದು ಸ್ಟೆಪ್ಸನ್ನು ಇಳ್ಕೊಂಡು ಹೋಗ್ಬೇಕಾಗ್ತದೆ ರೀ. ಅಲ್ಲಿ ಕಾಣ್ತಾ ಅದ ನೋಡ್ರಿ ನನ್ನ ಫೋಟೋಯಿಂದ ಅದೇ ಡ್ಯಾಮ್, ಅಲ್ಲಿ ಮುಂದೆ ಹೋಗಿ ನಾವು ನೋಡ್ಬೋದು ರೀ. ಈ ಡ್ಯಾಮ್ಗೆ mari kanive ಅಂತ ಕೂಡ ಕರೀತಾರ್ರಿ. ಇಲ್ಲೇ ಡ್ಯಾಮ್ ಹತ್ರ ಮಾರಿಯಮ್ಮನ ಗುಡಿ ಅದ ರೀ. ಸೊ ಅದಕ್ಕೆ ಇದಕ್ಕೆ mari kanive ಅಂತ ಕೂಡ ಕರೀತಾರೆ. ಇಲ್ಲಿ ತುಂಬ ಕನ್ನಡ ಮೂವೀಸ್ ಎಲ್ಲ ಶೂಟ್ ಆಗಿದಾವ್ರಿ. ಸ್ಪೆಷಲ್ ಅಂದ್ರೆ ಉಸಿರೇ ಉಸಿರೇ ಹುಚ್ಚ ಫಿಲ್ಮ್ದ ಹಾಡು ಇಲ್ಲೇ ಶೂಟ್ ಆಗಿದೆ. ಅದೇ ರೀತಿ ಗಣೇಶ್ ಅವರ ಫಿಲ್ಮ್ ಆದಂತಹ ಕೃಷ್ಣ ರೀ ನೀನು ಬಂದ ಮೇಲೆ ತಾನೇ ಆ ಸಾಂಗ್ ಕೂಡ ಇಲ್ಲಿ ಶೂಟ್ ಆಗಿದೆ. ಮತ್ತು ಒಡೆಯ ಫಿಲ್ಮ್ ಅದ ನೋಡ್ರಿ, ಅಲ್ಲಿ ಒಂದು ಸೀನ್ ಬರುತ್ತೆ ಪ್ರಪೋಸ್ ಮಾಡೋದು ಹೀರೋ ಹೀರೋಯಿನು, ಅದು ಕೂಡ ಇಲ್ಲೇ ಶೂಟ್ ಆಗಿದೆ. ಫೋಟೋಸ್ ಹಾಕಿದೆ ನೋಡ್ರಿ, ನಿಮ್ಗೆ ಐಡಿಯಾ ಬರುತ್ತೆ. ಹುಚ್ಚ ಫಿಲ್ಮ್ದಾಗ ಸುದೀಪ್ ಬೈಕ್ ತಗೊಂಡು ರೈಡ್ ಮಾಡಿದಾರ್ರಿ. ಇದ ನೋಡ್ರಿ, ಇಲ್ಲೇ ಡ್ಯಾಮ್ ಮೇಲೇನ ರೈಡ್ ಮಾಡಿದಾರು. ಡ್ಯಾಮ್ ಸಣ್ಣದಿದ್ರು ನೋಡಕ್ ಚಂದ ಅದ ರೀ, ಸುತ್ತಮುತ್ತೆಲ್ಲ ವಾತಾವರಣ ಎಲ್ಲಾನು ಚಂದ ಅದ. ಬಟ್ ಈಗ ರೀಸೆಂಟ್ ಆಗಿ ಇದ್ರ ಮೇಲೆ ಟೂರಿಸ್ಟ್ ಅನ್ನ ಬಿಡ್ತಾ ಇಲ್ಲ ಅಂತಾರೆ. ಮೊದ್ಲೆಲ್ಲ ಓಡಾಡ್ಲಿಕ್ಕೆ ಬಿಡ್ತಾ ಇದ್ರು, ಬಟ್ ಇವಾಗ ಕಂಪ್ಲೀಟ್ ಆಗಿ ಬಂದ್ ಮಾಡಿದಾರ್ರಿ. ಅಲ್ಲಿ ಪೊಲೀಸ್ ಇರ್ತಾರೆ ಮತ್ತೆ ಎರಡು ಕಡೆ ಗೇಟ್ ಕ್ಲೋಸ್ ಇರುತ್ತೆ. ಸೊ ಹಿಂಗಾಗಿ ನಾವು ಹೋಗ್ಲಿಕ್ಕೆ ಆಗಲ್ಲ, ಹೊರಗಡೆ ನಿಂತ್ಕೊಂಡ ಮಾತ್ರ ನಾವು ಇದನ್ನ ನೋಡ್ಬೋದು. chitradurga ಕೋಟೆ ನೋಡ್ಕೊಂಡು ಇದನ್ನ ನೋಡ್ಬಹುದ್ರಿ. ಇದನ್ನಷ್ಟ ನೋಡ್ಲಿಕ್ಕೆ ಬರ್ತೀನಂದ್ರೆ ಸುಮ್ಮನೆ ಟೈಮ್ ವೇಸ್ಟ್ ಅನಿಸುತ್ತೆ, ಯಾಕಂದ್ರೆ ನಾವು ಡ್ಯಾಮ್ ಮೇಲೆ ಅಲೌ ಮಾಡಲ್ಲ. ಸೊ ಹಿಂಗಾಗಿ ಸ್ವಲ್ಪ ಬೇಜಾರಾಗತ್ತೆ. ಸೊ ಕೋಟೆ ನೋಡ್ಕೊಂಡು ಇದನ್ನ ನೋಡ್ಲಿಕ್ಕೆ ನೀವು ಬರ್ಬೋದು. ಇದು ಅಲ್ಲೇ ಹತ್ತಿರ ಇರುವಂತ ಮಾರಿಯಮ್ಮನ ದೇವಸ್ಥಾನ ರೀ. ಈ ಡ್ಯಾಮ್ ಕೆಳಗಡೆನ ಈ ದೇವಸ್ಥಾನ ಅದ ರೀ. ಸೊ ಇದಕ್ಕೂ ನೀವು ಕೈ ಮುಗಿದು ಹೋಗ್ಬೋದು. ನಾವಿಲ್ಲಿ ಹೋದಾಗ ಇಲ್ಲೂ ಯಾ ಒಂದು ಕನ್ನಡ ಫಿಲ್ಮ್ ಶೂಟ್ ಆಗತ್ತಿತ್ರಿ. ವಿಕ್ರಮಾದಿತ್ಯ ಟೂ ಅನ್ ವಿಕ್ರಮ್ ಟೂ ಅಂತ ಯಾವುದೋ ಫಿಲ್ಮ್ ಹೆಸರು ಹೇಳಿದ್ರು.
ಆ ಫಿಲ್ಮ್ ಶೂಟ್ ಕೂಡ ಇಲ್ಲಿ ಆಗ್ತಾ ಇತ್ತು. ಸೊ ಇದನ್ನೆಲ್ಲ ನೋಡ್ಕೊಂಡು ಇಲ್ಲೇ ಹತ್ರನೇ ಒಂದು ನಾಲ್ಕೈದು ಕಿಲೋಮೀಟ್ರ್ ಇದ್ದು ನೀರಲ್ಲಿ ಬೋಟಿಂಗ್ ಮಾಡ್ತಾರೆ ಅಂತ ನಮ್ಗೆ ಹೇಳಿ ಕಳಿಸಿದ್ರು. ಸೊ ನಾವು ಹಾಗೆ ಸರ್ಚ್ ಮಾಡ್ಕೋತ ಹೋದ್ವಿ ರೀ, ಬಟ್ ಎಲ್ಲೂ ಬೋಟಿಂಗ್ ಸದ್ಯ ಸ್ಟಾಪ್ ಮಾಡಿಬಿಟ್ಟಿದ್ರಂತ. ಸೊ ಪರವಾಗಿಲ್ಲ ಅಂದ್ಕೊಂಡು ನೀರು ನೋಡ್ಬೇಕಂತ ನಾವು ನೀರೊಳಗೆ ಅಷ್ಟೇ ಇಳಿದು ರೀ. ನೋಡ್ರಿ ಎಷ್ಟು ವಿಶಾಲವಾದಂತಹ ನೀರದ. ಸಂಜೆ ಆದ ಕಾರಣ ನೋಡ್ಲಿಕ್ಕೆ ಸೀನ್ ಮಾತ್ರ ಭಾಳ ಚಂದ ಕಾಣಿಸತೈತ್ರಿ. ಯಾರೆಲ್ಲ ಆಗಿದ್ರು ನಾವು ಅಷ್ಟೇ ಇದ್ದು. ಸೊ ನೀರಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿ ನಾವು ವಾಪಸ್ಸು ಹೋಗ್ಬಿಟ್ಟು ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡ್ರಿ. ಹಾಗೆ ಇದುವರೆಗೆ ಈ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ್ರಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು. Thank you for watching the video.